ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೋಡಿ, ನಂಬರ್ಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ದೆ. ಅದೇ ರೀತಿ ಯಾವ್ಯಾವ ಡೇಟಲ್ಲಿ ಹುಟ್ಟಿದವರ ಒಂದು ಕ್ವಾಲಿಟಿ ಗುಣಗಳನ್ನ ಹೇಳ್ತಾ ಬರ್ತಾ ಇದ್ದೀನಿ. ಅವರಿಗೆ ಯಾವ ಪಾಸಿಟಿವ್ ನಂಬರ್, ಯಾವ ನೆಗೆಟಿವ್ ನಂಬರ್ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ನೋಡಿ, 6, 15, 24 ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರಾ ಅವರ ಒಂದು ಕ್ವಾಲಿಟಿ ಏನಪ್ಪಾ ಅಂತಂದ್ರೆ, 6ನೇ ತಾರೀಕು ಹುಟ್ಟಿರೋರು, 6ನೇ ತಾರೀಕಲ್ಲಿ 6 ಅಂತ ಅಂದ್ರೆ ಗೊತ್ತಿದೆ ನಿಮ್ಗೆ, ತುಂಬಾ ಸುಂದರವಾಗಿರುತ್ತೆ. 6 ಅಂದ್ರೆ ಶುಕ್ರನ ಒಂದು ನಂಬರ್ ಆಗಿರುತ್ತೆ. ಸೊ 6ನೇ ತಾರೀಕಲ್ಲಿ ಹುಟ್ಟಿರೋರು ತುಂಬಾ ಅತಿ ಸುಂದರವಾಗಿರ್ತಾರೆ. ಅದೇ ರೀತಿ 6ನೇ ತಾರೀಕಲ್ಲಿ ಹೆಣ್ಣು ಮಕ್ಳು ಹುಟ್ಟಿದ್ರೆ ತುಂಬಾ ಸುಂದರವಾಗಿರ್ತಾರೆ. ತುಂಬಾ ಅವರ ಒಂದು ಸ್ಪಿರಿಟ್ ಹೇಗಿರುತ್ತಪ್ಪ ಅಂತಂದ್ರೆ, ಯಾವ ಒಂದು ಕೆಲಸ ಕೊಟ್ರು, ಯಾಕಂದ್ರೆ 6 ಅನ್ನೋದು ಶುಕ್ರನ ಒಂದು ಕ್ವಾಲಿಟಿ ಆಗಿರೋದ್ರಿಂದ ಹೆಣ್ಣು ಮಕ್ಳಿಗೆ ಏನೇನ್ ಬೇಕು ಎಲ್ಲ ಕ್ವಾಲಿಟಿ ಕೂಡ ಈ 6ನೇ ತಾರೀಕು ಹುಟ್ಟಿರೋ ಹೆಣ್ಮಕ್ಳಲ್ಲಿ ಇರುತ್ತೆ. ಅವರು ಒಂದು ಮನೆ ನಿಭಾಯಿಸೋದಾಗ್ಲಿ, ಅಥವಾ ಒಂದು ಹೊರಗಡೆ ಕೆಲಸ ನಿಭಾಯಿಸೋದಾಗಿರ್ಬೋದು, ಅಥವಾ ಮನೆಯ ಒಂದು ಕುಟುಂಬದವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಕೇರಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಈ 6ನೇ ತಾರೀಕು ಹುಟ್ಟಿರೋ ಹೆಣ್ಣು ಮಕ್ಕಳಲ್ಲಿ ಅತಿ ಹೆಚ್ಚಾಗಿರುತ್ತೆ. ಅದೇ ರೀತಿ 6ನೇ ತಾರೀಕು ಗಂಡು ಮಕ್ಳು ಯಾರಿರ್ತಾರೆ ಅವರು ಹೇಗಪ್ಪ ಅಂದ್ರೆ, ಅವ್ರು ಕೂಡ ಈ ಹೆಂಗಸರ ಕ್ವಾಲಿಟಿ ಅತಿ ಹೆಚ್ಚಾಗಿ ಅವರಲ್ಲಿ ಇರುತ್ತೆ. ಅಂದ್ರೆ ಹೆಣ್ಣು ಮಕ್ಳು ಯಾವ್ಯಾವ ಕೆಲಸ ಮಾಡ್ತಾರೆ ಆ ಕೆಲ್ಸಗಳನ್ನೆಲ್ಲ ತುಂಬಾ ಶ್ರದ್ಧಾಭಕ್ತಿಯಿಂದ ಮಾಡೋದು, ಮತ್ತೆ ಹೆಂಗಸರಿಗಿಂತ ಅತಿಯಾಗಿ ಆಡೋದವ್ರು, ಈ ಏನಂದ್ರೆ ತುಂಬಾ ನಯ ನಾಜೂಕಾಗಿರೋದು, ತುಂಬಾ ಕ್ಲೀನ್ ಮೇಂಟೈನ್ ಮಾಡೋದು, ಇದೆಲ್ಲವೂ ಕೂಡ 6ನೇ ತಾರೀಕು ಹುಟ್ಟಿರೋ ಗಂಡು ಮಕ್ಳಲ್ಲಿ ಕೂಡ ಇರುತ್ತೆ. 6ನೇ ತಾರೀಕು ಹುಟ್ಟಿರೋದೇ ಒಂದು ತುಂಬಾ ದೊಡ್ಡ ಅದೃಷ್ಟ, ಒಂದು ಲಕ್ಕಿ ಅಂತ ಅನ್ಕೊಳ್ತಾರೆ. ಅದೇ ರೀತಿ ನೋಡಿ, 15, 1 ಮತ್ತೆ 5, 1 ಅಂದ್ರೆ ಸೂರ್ಯ, 5 ಅಂದ್ರೆ ಬುಧ. ಈ 1 5 ಎರಡೂ ಮಿಕ್ಸ್ ಆಗಿ ಬಂದಿರೋದೇ 6 ಅಂತ ಆಗುತ್ತೆ. ಈ 15ನೇ ತಾರೀಕಲ್ಲಿ ಯಾರೆಲ್ಲ ಹೆಣ್ಮಕ್ಳು ಹುಟ್ಟಿರ್ತೀರ ಅವ್ರಿಗೆ ಸ್ವಲ್ಪ ಅದೃಷ್ಟ ಅನ್ನೋದು ಸ್ವಲ್ಪ ಕಮ್ಮಿ ಇರುತ್ತೆ. ಈ 15ನೇ ತಾರೀಕು ಅವರು ಅತಿ ಹೆಚ್ಚು ಸ್ವಲ್ಪ, ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರನೇ ಅವ್ರಿಗೆ ಏಳಿಗೆಯ ಒಂದು ಸ್ವರೂಪ ಆಗಿರುತ್ತೆ. ಆದ್ರೆ 15ನೇ ತಾರೀಕಲ್ಲಿ ಗಂಡು ಮಕ್ಳು ನೋಡಿ, ಗಂಡು ಮಕ್ಳು ಹುಟ್ಟಿದ್ರೆ ಅವರು ಎಂತ ಬಡೂರ್ ಮನೇಲಿ ಹುಟ್ಟಿದ್ರು ತುಂಬಾ ಲಕ್ಸುರಿ ಲೈಫ್ ಅನ್ನ ನೋಡ್ತಾರೆ. ಅದೇ ರೀತಿ ಅವ್ರು ಇರೋರ್ ಮನೇಲಿ ಹುಟ್ಟಿದ್ರು ಕೂಡ ತುಂಬಾ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಅದೃಷ್ಟ ಅನ್ನೋದು ಗಂಡು ಮಕ್ಳು ಹೆಣ್ಣು ಮಕ್ಳು ಅಂತ ಇಬ್ಬರಲ್ಲೂ ಇರೋದ್ರಿಂದ 15ನೇ ತಾರೀಕು ಈ ಒಂದು ಕ್ವಾಲಿಟಿಯನ್ನ ಹೇಳ್ತಾ ಹೋಗುತ್ತೆ. ನೋಡಿ, 24 ಅಂತ ಬಂದ್ರೆ 24 ತುಂಬಾ ಸೂಪರ್ ಕ್ವಾಲಿಟಿ ನಂಬರು. 6, 15ಕ್ಕಿಂತ 24 ಅನ್ನೋದು ತುಂಬಾ ಫೇವ್ರೇಟ್ ಆಗಿ ತುಂಬಾ ಅದೃಷ್ಟದ ನಂಬರು ಅಂತ ಹೇಳ್ಬೋದು. 2 ಅಂತ ಅಂದ್ರೆ ಚಂದ್ರ, 4 ಅಂದ್ರೆ ರಾಹು. ಚಂದ್ರ ಮತ್ತು ರಾಹು ಸೇರಿದಾಗ ಅವರ ಅದೃಷ್ಟ, ಅವರು ಹೆಂಗಾದ್ರೂ ಹುಟ್ಟಿರ್ಲಿ, ಎಂತವ್ರ ಮನೇಲಾದ್ರೂ ಹುಟ್ಟಿರ್ಲಿ, ಆದ್ರೆ ಅವರು ಬೆಳೀತಾ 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 ಅವರ ಅದೃಷ್ಟನೇ ಅವ್ರ ಕೈಯಲ್ಲಿ ಇಟ್ಕೋತಾರೆ. ಅಂದ್ರೆ ಅವರ ಲಕ್ಕು ಅವ್ರನ್ನ ತಂದ್ಕೊಡ್ತಾ ಹೋಗುತ್ತೆ. ಅದೇ ರೀತಿ ನೋಡಿ, 6, 15, 24 ಏನೆಲ್ಲ ಕೆಲ್ಸ ಮಾಡ್ಬೋದು ಅಂತಂದ್ರೆ, ಅವರು ಯಾವ ರಂಗಭೂಮಿಯಲ್ಲಿದ್ರು ಕ್ಲಿಕ್ ಆಗ್ತಾರೆ. ಅತಿ ಹೆಚ್ಚು ಅವರು ಈ ಸಿನಿಮಾ ರಂಗದಲ್ಲಾಗಿರ್ಬೋದು, ಕ್ರಿಕೆಟ್ ಅಲ್ಲಿ ಆಗಿರ್ಬೋದು. ಕ್ರಿಕೆಟ್ ಅಲ್ಲಿ ಸ್ವಲ್ಪ ಕಮ್ಮಿನೇ ಇರ್ತಾರೆ, ಯಾಕಂದ್ರೆ 6, 15, 24 ಇದೆಲ್ಲ ಸ್ವಲ್ಪ ಇದು ಶೋಕಿ ನಂಬರ್ ಅಂತ ಹೇಳ್ತೀವಿ. ಅಂದ್ರೆ ಇದು ಏನಿದ್ರು ನಾವು ನಮ್ಮ ಒಂದು ಸೌಂದರ್ಯವನ್ನ ಪ್ರದರ್ಶಿಸುವಂತದ್ದು ಅಥವಾ ನಮ್ಮ ತನವನ್ನ ನಾವು ಹೊರಗಡೆ ಹಾಕೊಳ್ಳುವಂಥದ್ದು ಈ ನಂಬರ್ ಆಗಿರೋದ್ರಿಂದ ಇದರಲ್ಲಿ ಹಾರ್ಡ್ ವರ್ಕ್ ಏನು ಬರೋದಿಲ್ಲ. ಸೊ ಹಾಗಾಗಿ ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ನೇಮು ಫೇಮು ಮಾಡೋದೇ ಈ 6, 15, 24ನೇ ತಾರೀಕಲ್ಲಿ ಹುಟ್ಟಿರೋರು. ಅದೇ ರೀತಿ ನೋಡಿ, ಇವರು ಯಾವ್ದೊಂದು ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಯಾವ್ದೊಂದು ಬೊಟಿಕ್ ಆಗಿರ್ಬೋದು, ತುಂಬಾ ಸೌಂದರ್ಯ ವರ್ಧಕಗಳ ಒಂದು ಸೆಕ್ಟರ್ ಏನಿರುತ್ತೆ ಅಲ್ಲೆಲ್ಲವೂ ಕೂಡ ಇವರ ಒಂದು ಛಾಪನ್ನ ಮೂಡಿಸ್ತಾ ಇರ್ತಾರೆ. ಅದ್ರಲ್ಲಿ ಇವ್ರಿಗೆ ಯಾವ ಒಂದು ಸೋಲೆ ಇಲ್ಲ ಅಂತ ಹೇಳ್ಬೋದು. ನಿರೂಪಕರಾಗಿರ್ಬೋದು, ಕ್ಯಾಮರಾ ಮುಂದೆ ನಿಂತು ಮಾತಾಡಿ ಅಂದ್ರೆ ಅತಿ ಹೆಚ್ಚು ತುಂಬಾ ಸುಂದರವಾಗಿ ನಾಜೋಕಾಗಿ ಮಾತಾಡುವಂತದ್ದೇ ಇವರಾಗಿರ್ತಾರೆ. ಅದರ ಜೊತೆ ನೋಡಿ, ತುಂಬಾ ಗಗನ ಸಖಿಯರು ಯಾರಿರ್ತಾರೆ ಅವರು ಕೂಡ ಈ 6, 15, 24ನೇ ತಾರೀಕಲ್ಲಿ ಹುಟ್ಟಿರೋರೇ ಆಗಿರ್ತಾರೆ. ಯಾಕಂದ್ರೆ ಅವರ ಒಂದು ಜೀವನ ಶೈಲಿ ಕೂಡ ಅದೇ ರೀತಿ ಇರೋದ್ರಿಂದ ಅವರು ಕೂಡ ಅತಿ ಹೆಚ್ಚು ಇದೇ ತಾರೀಕಲ್ಲಿ ಹುಟ್ಟಿರೋರಾಗಿರ್ತಾರೆ. ನೋಡಿ, ಇವ್ರಿಗೆ ತುಂಬಾ ಆಪೋಸಿಟ್ ನಂಬರು, ತುಂಬಾ ಬೇಕಾಗಿರುವಂತ ನಂಬರು, ಅದೃಷ್ಟದ ನಂಬರು ಅಂತ ಬಂದಾಗ ನೋಡಿ, ಇವ್ರಿಗೆ 2, 11, 20, 29 ತುಂಬಾ ಚೆನ್ನಾಗಿ ಲಕ್ ತಂದ್ಕೊಡುವಂತ ಒಂದು ನಂಬರ್ ಆಗಿರುತ್ತೆ. ಅದೇ ರೀತಿ 4, 13, 22, 31 ಕೂಡ ಇವ್ರಿಗೆ ತುಂಬಾ ಅತಿ ಪಾಸಿಟಿವ್ ನಂಬರ್ ಆಗಿರುತ್ತೆ. 5, 14, 23 ಇದು ಕೂಡ ಇವ್ರಿಗೆ ಫೇವ್ರೇಟ್ ನಂಬರ್ ಆಗಿರುತ್ತೆ. 6, 15, 24 ಇವ್ರದೇ ನಂಬರ್ ಆಗಿರೋದ್ರಿಂದ ಇವ್ರ ನಂಬರ್ ಇವ್ರಿಗೆ ಅತಿ ಹೆಚ್ಚು ಅದೃಷ್ಟವನ್ನ ತಂದ್ಕೊಡುತ್ತೆ. 7, 16, 25 ಈ ನಂಬರ್ ಇವ್ರಿಗೆ ತುಂಬಾ ತುಂಬಾ ಪಾಸಿಟಿವ್ ನಂಬರ್ ಆಗಿರುತ್ತೆ. ಈ ನಂಬರು ಈ ಡೇಟ್ ಅಲ್ಲಿ ಇವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಅದೇ ರೀತಿ ನೋಡಿ, 8, 17, 26 ಕೂಡ ಇವ್ರಿಗೆ ತುಂಬಾ ಒಳ್ಳೆ ನಂಬರ್ ಆಗಿರುತ್ತೆ. ಇವ್ರಿಗೆ ನೆಗೆಟಿವ್ ಅಂತ ಬಂದಾಗ 9, 18, 27 ಕೂಡ ಇವ್ರಿಗೆ ತುಂಬಾ ಒಳ್ಳೆ ನಂಬರ್ ಆಗಿರುತ್ತೆ. ನೆಗೆಟಿವ್ ಡೇಂಜರಸ್ ನಂಬರ್ ಅಂತ ಬಂದಾಗ ನೋಡಿ, 1, 10, 19, 28 ಆಗಿರ್ಬೋದು. ಅದೇ ರೀತಿ 3, 12, 21, 30 ಅನ್ನೋ ನಂಬರು ಅನ್ನೋ ಡೇಟ್ ಇವ್ರಿಗೆ ಡೆಡ್ ಆಪೋಸಿಟ್ ಆಗಿರುತ್ತೆ. ಸೊ ಇವರಿಗೆ ಕಲರ್ ಅಂತ ಬಂದಾಗ ಅತಿ ಹೆಚ್ಚು ಪಾಸಿಟಿವ್ ಕಲರ್ ಅಂತ ಬಂದ್ರೆ ಇವ್ರಿಗೆ ಬ್ಲೂ ಬಣ್ಣ, ನೀಲಿ ಬಣ್ಣ ಅತಿ ಹೆಚ್ಚು ಪಾಸಿಟಿವ್ ತಂದ್ಕೊಡುವಂತ ಒಂದು ಬಣ್ಣ ಆಗಿರುತ್ತೆ. ಅದೇ ರೀತಿ ಇವ್ರಿಗೆ ನೋಡಿ ಗ್ರೀನ್, ಹಸಿರು ಬಣ್ಣ ಕೂಡ ತುಂಬಾ, ಹಸಿರು ಬಣ್ಣ ಕೂಡ ಇವ್ರಿಗೆ ತುಂಬಾ ಲಕ್ಕನ್ನ ತಂದ್ಕೊಡುತ್ತೆ ಅಂತ ಹೇಳ್ಬೋದು. ಇವ್ರಿಗೆ ಬಿಳಿ ಬಣ್ಣ ಕೂಡ ತುಂಬಾ ಅದೃಷ್ಟವನ್ನ ತಂದ್ಕೊಡುತ್ತೆ. ಆದ್ರೆ ಇವ್ರಿಗೆ ನೆಗೆಟಿವ್ ಬಣ್ಣ ಅಂತ ಬಂದಾಗ ಆರೆಂಜ್ ಕಲರು ಮತ್ತೆ ಇವರಿಗೆ ಯೆಲ್ಲೋ ಬಣ್ಣ ಅತಿ ನೆಗೆಟಿವ್, ಅತಿ ರಾಂಗ್ ಒಂದು ಕಲರು ಯೆಲ್ಲೋ ಬಣ್ಣನೇ ಆಗಿರುತ್ತೆ. ಹಾಗಾಗಿ ಯಾರು 6, 15, 24ರಲ್ಲಿ ಹುಟ್ಟಿರ್ತೀರೋ ನೀವು ಅತಿಯಾಗಿ ಯೆಲ್ಲೋ ಮತ್ತೆ ಆರೆಂಜ್ ಕಲರ್ ನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು ನಿಮ್ ಲೈಫ್ ಅಲ್ಲಿ ಅಂತ ಹೇಳ್ತೀನಿ. ಸೊ ನಿಮ್ಮ ಒಂದು ಈ ಒಂದು ಕಲರು, ಈ ಒಂದು ನಂಬರು ಇದನ್ನ ನೀವು ಫಾಲೋ ಮಾಡ್ಕೊಂಡು ಬಂದಿದ್ದೆ ಆಗಿದ್ದಲ್ಲಿ ನಿಮ್ಮ ಕೆರಿಯರ್, ನಿಮ್ಮ ಜೀವನ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಬರ್ತೇನೆ. ಧನ್ಯವಾದ ವೀಕ್ಷಕರೇ.